ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸ್ಪ್ರೆಡ್ಡಿಂಗ್ ಸ್ಟೋರೀಸ್ ಇನ್ ಕನ್ನಡ ಇವತ್ತಿನ ವಿಡಿಯೋದಲ್ಲಿ ಒಂದು ಕುಟುಂಬದ ಬಗ್ಗೆ ನೋಡೋಣವನ್ನಿ ಒಂದು ಸಣ್ಣ ಕುಟುಂಬ ಗಂಡ ಹೆಂಡತಿ ಮತ್ತು ಅವಳ ಅತ್ತೆ ಯಜಮಾನ ಬೆಳಗ್ಗೆ ಆರಕ್ಕೆ ಹೋದರೆ ಮನೆಗೆ ಬರುವುದೊಡರಾತ್ರಿ ಮದುವೆಯಾಗಿ ಬಂದಾಗ ಇದ್ದ ಅತ್ತೆ ಸೊಸೆಯ ಅನ್ಯೋನ್ಯತೆ ಈಗಿಲ್ಲ ಅತ್ತೆಗೇನ ಮಾಡೋ ಕೆಲಸದಲ್ಲಿ ಏನಾದರೂ ತಪ್ಪು ಕಂಡು ಹಿಡಿಯದಿದ್ದರೆ ಸಮಾಧಾನ ಇಲ್ಲ ಅಂತ ಸೊಸೆ ನಮ್ಮ ಕಾಲದಲ್ಲಿ ಮಾಡ್ತಿದ್ದಂಗೆ ನಯನಾಜೂಗೂ ಇವಳು ಕಲ್ತಿಲ್ಲ ಅಂತ ಅತ್ತೆ ಹೀಗೆ ಇಬ್ಬರೊಳಗೂ ಒಳಗೊಳಗೆ ಅಸಮಾಧಾನದ ಹೊಗೆ ಇದ್ದೇ ಇತ್ತು ಸೊಸೆ ಕಾಫಿ ತಂದು ಕೊಟ್ಟರೆ ಅರ್ಧ ಕುಡಿದು ಆಮೇಲೆ ಸಕ್ಕರೆ ಸಾಲದು ಪುಡಿ ಹಚ್ಚು ಅಂತ ಹೇಳಿ ಚಲ್ಲೋದು ಸೊಸೆ ಟಿ ವಿ ಹಾಕಿದರೆ ಒಳಗೆ ಎದ್ದು ಹೊರಟು ಹೋಗೋದು ಹೀಗೆ ಏನು ಮಾಡಿದರೂ ತಪ್ಪು ಅನ್ನು ಹಾಗೆ ಮಾಡ್ತಿದ್ರು ಸುಸ್ತಾಗಿ ಬರೋ ಗಂಡನಿಗೆ ಹೇಳಿದ್ರೆ ಎಲ್ಲಿ ಕೋಪ ಮಾಡಿಕೊಳ್ತಾರೆ ಅಂತ ತಾಳ್ಮೆಯನ್ನು ಬೆಟ್ಟ ಬೆಟ್ಟ ಮಾಡಿ ತನ್ನಲ್ಲೇ ಇಟ್ಟುಕೊಂಡಿದ್ದಳು ಒಂದು ದಿನ ಹಾಲು ಬೇಕು ಅಂದಾಗ ಇಲ್ಲ ಅಂತ ಅಂದರೆ ಕೋಪ ಮಾಡ್ಕೊಳ್ತಾರೆ ಅಂತ ತಾನೇ ಅಂಗಡಿಗೆ ಹೋಗಿ ತಂದು ಕಾಸಿ ಬೂಸ್ಟ್ ಹಾಕಿಕೊಟ್ಟು ಒಳಗೆ ಹೋದಾಗ ಲೋಟ ಕೆಳಗೆ ಬಿದ್ದ ಶಬ್ದ ಕೇಳಿ ಓಡಿ ಬಂದರೆ ಹಾಲೆಲ್ಲ ಚಲ್ಲಿ ಹೋಗಿದೆ ಅತ್ತೆಗೆ ಮಾತಾಡೋಕೆ ಆಗ್ತಿಲ್ಲ ಬಲಗೈ ಮೇಲಕ್ಕೆ ಎತ್ತಲು ಆಗ್ತಿಲ್ಲ ಬಾಯಿ ಪಕ್ಕಕ್ಕೆ ಹೋಗಿದೆ ತಕ್ಷಣ ಗಂಡಗೆ ಗಂಡನಿಗೆ ಕಾಲ್ ಮಾಡಿದಳು ಅವನು ಬಂದ ತಕ್ಷಣ ಆಸ್ಪತ್ರೆಗೆ ಹೋದರು ಬಲಗಡೆ ಪ್ಯಾರಲಸ್ ಆಗಿದೆ ರೀಕವರಿ ಬಹಳ ನಿಧಾನ ಮನೆಯಲ್ಲೇ ನೋಡಿಕೊಳ್ಳಿ ಅಂತ ಟ್ಯಾಬ್ಲೆಟ್ ಕೊಟ್ಟು ಡಾಕ್ಟರು ಕಳಿಸಿದರು ಮೊದಲಿಗಿಂತ ಈಗ ಸೊಸೆಗೆ ಜವಾಬ್ದಾರಿ ಜೊತೆ ಕೆಲಸಾನೂ ಹೆಚ್ಚಾಯಿತು ಮನೆಗೆ ಬಂದು ನೋಡುವ ನೆಂಟರಿಷ್ಟರು ಸ್ನೇಹಿತರು ದಿನವೋ ಯಾರಾದರೂ ಇದ್ದೇ ಇರುತ್ತಿದ್ದರು ಬರೋರೆಲ್ಲ ಅಡ್ವೈಸ್ ಮಾಡೋರೇ ಅತ್ತೆಯನ್ನು ಚೆನ್ನಾಗಿ ನೋಡುಕೋ ಅಂತ ಆಯಿತು ಅಂತ ತಲೆ ಅಲ್ಲಾಡಿಸುತ್ತಿದ್ದಳು ಒಂದು ದಿನ ಬೆಳಗ್ಗೆ ಕಾಫಿ ತಂದು ಕುಡಿಸೋಣ ಅಂತ ಸ್ಪೂನ್ ತರಕ್ಕೆ ಒಳಗೆ ಹೋದಾಗ ಅಕಸ್ಮಾತ್ ಹಿಂದೆ ತಿರುಗಿ ನೋಡಿದರೆ ಎಡಗೈಯಿಂದ ಬೇಕಾಗಿ ಲೋಟ ಕೆಳಗೆ ಹಾಕಿದ್ದು ಕಂಡಾಗ ಬಹಳ ಕೋಪವಂತು ಇನ್ನೊಂದು ದಿನ ಹೀಗೆ ಮಾಡಿದರೆ ಕತ್ತು ಹಿಸುಕಿ ಸಾಯಿಸ್ತೀನಿ ಅಂತ ಸುಮ್ಮನೆ ಕತ್ತಿಗೆ ಬಳಿಕೈ ಇಟ್ಟು ಹೆದರಿಸಿ ಬೇರೆ ಕಾಫಿ ತಂದು ಕುಡಿಸಿದಳು ಅದೇ ಸಮಯಕ್ಕೆ ಗಂಡ ಬಂದು ಸೀದಾ ಅಮ್ಮನ ಹತ್ತಿರ ಬಂದು ಕುಳಿತ ಅಮ್ಮ ಕೈಸನ್ನೆಯನ್ನೇ ತೋರಿಸಿದಳು ಸೊಸೆ ಕತ್ತು ಹಿಸುಗಿ ಸಾಯಿಸಿ ಬಿಡ್ತಾಳೆ ಅಂತ ಮಗನಿಗೆ ಅರ್ಥವಾಗದೆ ಹೆಂಡತಿಯನ್ನ ಕೇಳಿದ ಅದಕ್ಕೆ ಅವಳು ಹೇಳಿದ್ದು ಏನ್ರಿ ಅಷ್ಟೋ ಗೊತ್ತಾಗ್ತಿಲ್ವಾ ಅವರು ಹೇಳಿ ಹೇಳ್ತಿದ್ದಾರೆ ಅವರ ಕತ್ತಿನಲ್ಲಿರೋ ಸರ ಸರಾನ ಸೊಸೆಗೆ ಬಿಚ್ಚಿ ಕೊಡು ಅಂತ ಅಯ್ಯೋ ಆಯಿತು ಅಂತ ತೆಗೆದು ಹೆಂಡತಿಯ ಕತ್ತಿಗೆ ಹಾಕಿಬಿಟ್ಟ ಅದಕ್ಕೆಲ್ಲ ಏನು ಅವಸರ ಅಮ್ಮ ಮಲಗು ನಾನು ಹೋಗ್ತೀನಿ ಅಂತ ರೂಮಿಗೆ ಹೋದ ಕತ್ತಿನಲ್ಲಿದ್ದ ಸರ ತೋರಿಸಿಕೊಂಡು ನಗುತ್ತಾ ನಿಂತಿದ್ದಳು ಸೊಸೆ ಆದರೆ ಅಂದಿನಿಂದ ಸೊಸೆ ಏನು ಹೇಳಿದರೂ ಸುಮ್ಮನೆ ಒಪ್ಪಿಕೊಳ್ತಿದ್ರು ಭಯಕ್ಕೆ ಅವಳಿಗೂ ಸಮಾಧಾನ ಬೇಗ ಹುಷಾರಾಗಿ ಅಂತ ಆಗಾಗ ಹೇಳೋದು ಕೇಳಿ ಅತ್ತೆಗೂ ಸಮಾಧಾನ ಸ್ನೇಹಿತರೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ